ರಾಜ್ಯಸಭೆಯ ಇಂದಿನ ಕಲಾಪದಲ್ಲಿ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ ಖರ್ಗೆ, NCERT ಪಠ್ಯಗಳಲ್ಲಿರುವ ಸಂವಿಧಾನದ ಪೀಠಿಕೆಯನ್ನು ತೆಗೆದುಹಾಕುವ ವಿಷಯಕ್ಕೆ ಸಂಬಂಧಿಸಿ ಸರ್ಕಾರ ಸ್ಪಷ್ಟನೆ ನೀಡಬೇಕೆಂದು ಆಗ್ರಹಿಸಿದರು.
सरकार से मांग करता हूं कि पाठ्यक्रमों में हुए बदलावों को लेकर एक विस्तृत तथ्य सदन के सामने रखे। इस मुद्दे पर सरकार स्पष्टीकरण दे और संविधान के बारे में अपना कदम वापस ले। जो एनआरसी अपने सिलेबस में बदलाव किए हैं, यह अच्छा नहीं है।
Thank you.
मैं यहां मैंने ना NCERT की टेक्स्ट बुक देखी है, ना मैंने चेंज देखा है, लेकिन मैं यहां पर पूरी जिम्मेवारी के साथ कह सकता हूं कि
ಇದಕ್ಕೆ ಉತ್ತರಿಸಿದ ರಾಜ್ಯಸಭೆ ನಾಯಕ ಹಾಗೂ ಸಚಿವ ಜೆಪಿ ನಡ್ಡಾ, ಸಂವಿಧಾನದ ಬಗ್ಗೆ ಪ್ರಧಾನಿ narendra modi ಸರ್ಕಾರ ಹೊಂದಿರುವ ಬದ್ಧತೆಯನ್ನು ಬೇರೆ ಯಾವ ಸರ್ಕಾರವೂ ಹೊಂದಿರಲಿಲ್ಲ. ಸಂವಿಧಾನಕ್ಕೆ ಕೇಂದ್ರ ಸರ್ಕಾರ ಬದ್ಧವಾಗಿದ್ದು, ನವೆಂಬರ್ 26ರಂದು ಸಂವಿಧಾನ ದಿನವನ್ನು ಆಚರಿಸುವ ಸಂಪ್ರದಾಯವನ್ನು ಆರಂಭಿಸಿದೆ ಎಂದು ತಿಳಿಸಿದರು.
और प्रियम्बल के साथ छेड़छाड़ करने का सवाल ही नहीं उठता। वो अक्षरशः word by word, letter by letter, this government under the dynamic leadership of Modi ji is committed.
किताबों के बारे में कुछ टिप्पणी दिया है।
ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್, 6ನೇ ತರಗತಿಯ NCERT ಕ್ರಮದಲ್ಲಿ ಪಠ್ಯಕ್ರಮದ ಹೊಸ ಪುಸ್ತಕಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಕೈಬಿಟ್ಟಿಲ್ಲ.
अध्यक्ष जी, मैं आपके सामने थोड़ा
ಪೀಠಿಕೆಯೊಂದಿಗೆ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಹಾಗೂ ರಾಷ್ಟ್ರಗೀತೆ ಸಹ ಪಠ್ಯದಲ್ಲಿ ಒಳಗೊಂಡಿವೆ ಎಂದು ಸ್ಪಷ್ಟನೆ ನೀಡಿದರು.
होते थे। अभी भी जो नए पाठ्य पुस्तक आए हैं, कक्षा fundamental rights, national anthem, constitution की, संविधान की कोर वैल्यूज, ये भी प्रतिनिधित्व करते हैं। ये सारा विषय को रखा गया है।
You have made your point.
जो पढ़ रहे हो तथ्य नहीं था।
166.
90% of road
ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ, ಭಾರತ ರಸ್ತೆ ಸಾರಿಗೆಯಲ್ಲಿ ಅತ್ಯಂತ ದೊಡ್ಡ ಜಾಲ ಹೊಂದಿರುವ ದೇಶವಾಗಿದೆ. ಕಳೆದ ಕೆಲವು ವರ್ಷಗಳಿಂದ ರಸ್ತೆ ಸಂಪರ್ಕ ಕಾರ್ಯ ಭರದಿಂದ ಸಾಗುತ್ತಿದ್ದು, 90% ರಸ್ತೆಗಳಲ್ಲಿ ಬಿಟುಮಿನ್ ಬಳಕೆ ಮಾಡಲಾಗುತ್ತಿದೆ. 2023-24ನೇ ಸಾಲಿನಲ್ಲಿ 88 ಲಕ್ಷ ಟನ್ ಬಿಟುಮಿನ್ ಬಳಕೆ ಮಾಡಲಾಗಿದ್ದು, 2024-25ನೇ ಸಾಲಿನಲ್ಲಿ 100 ಲಕ್ಷ ಟನ್ ಬಳಕೆಯಾಗುವ ಅಂದಾಜಿದೆ. 50% ಬಿಟುಮಿನ್ ಅನ್ನು ಆಮದು ಮಾಡಿಕೊಳ್ಳಲಾಗುತ್ತಿದ್ದು, ವಾರ್ಷಿಕ ಸುಮಾರು 50,000 ಕೋಟಿ ರೂಪಾಯಿ ವೆಚ್ಚ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಕೃಷಿ ತ್ಯಾಜ್ಯದಿಂದ ಜೈವಿಕ ಬಿಟುಮಿನ್ ಉತ್ಪಾದಿಸುವ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಲಾಗಿದೆ. ವಾಯು ಮಾಲಿನ್ಯಕ್ಕೆ ಕಾರಣವಾಗುತ್ತಿದ್ದ ಕೃಷಿ ತ್ಯಾಜ್ಯದಿಂದ ಸುಸ್ಥಿರ ವೈಮಾನಿಕ ಇಂಧನ ಹಾಗೂ ಸಿಎನ್ಜಿ ಉತ್ಪಾದಿಸುವ ತಂತ್ರಜ್ಞಾನಗಳು ಸಹ ಯಶಸ್ವಿಯಾಗಿವೆ. ಈ ಸಂಬಂಧ 450ಕ್ಕೂ ಅಧಿಕ ವಿವಿಧ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಇವುಗಳಿಂದ ವಾಯು ಮಾಲಿನ್ಯ ನಿಯಂತ್ರಣದೊಂದಿಗೆ ರೈತರಿಗೂ ಲಾಭವಾಗಲಿದೆ ಎಂದು ತಿಳಿಸಿದರು.
50 kg of biochar. Sir, 35% substitution, the biobitumen into bitumen is successful. The forest saving is approximately, it comes to 10,000 crore, and patent is already submitted, and the petroleum-based bitumen cost is 50 rupees per kg, and biobitumen from biomass, that is parali, coming to 40 rupees per kg. Sir, it's a good thing, sir. There are two technology available.